ನನ್ನ ಗುರಿ ಇರ್ತಕ್ಕಂಥದ್ದು ಮುದಗಲ್ ಪಟ್ಟಣದಲ್ಲಿ ನೀರಿನ ಸಮಸ್ಯೆ ಏನಿದೆ, ಇವತ್ತು ನೀರಿನ ಸಮಸ್ಯೆ ಪ್ರತಿದಿನ 24 ಗಂಟೆ ಪ್ರತಿ ಮನೆಗೆ ನೀರು ಬರಬೇಕು ಅಂತಕ್ಕಂಥದ್ದಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೇನೆ. ಈ ಜನರ ಸಮಸ್ಯೆ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಚುನಾವಣೆ ಬಂದಾಗ ಚುನಾವಣೆ ಮಾಡೋದು, ರಾಜಕೀಯ ಭಾಷಣ ಮಾಡೋದು, ರಾಜಕೀಯ ಅಂತ ಮಾತಾಡ್ತಕ್ಕಂಥದ್ದು ಅದು ಸಹಜ. ಆದರೆ ನನ್ನ ಗುರಿ ಇರ್ತಕ್ಕಂಥದ್ದು ಮುದಗಲ್ಲಿಗೆ ಇರ್ತಕ್ಕಂಥ ಇವತ್ತಿನ ಸಮಸ್ಯೆ 24 ಗಂಟೆ ನೀರು ಬರಬೇಕು ಪ್ರತಿ ಮನೆಗೆ ನಳದ ಮುಖಾಂತರ ಅಂತಕ್ಕಂಥದ್ದನ್ನ ನಾನು ಈಗಾಗಲೇ ಸ್ಟೆಪ್ ತಗೊಂತಿದ್ದೀನಿ. 3 ಸವಾಲುಗಳು 3 ಪಟ್ಟಣದಿದ್ದು, 3 ಲಿಂಗಸೂರು, ಹಟ್ಟಿ ಮತ್ತು ಮುದಗಲ್. ಈ 3 ತಾಲೂಕು ಪಟ್ಟಣಗಳಲ್ಲಿ ಒಂದು ಪಟ್ಟಣದಲ್ಲಿ 8 ದಿನಕ್ಕೊಮ್ಮೆ ನೀರು ಬಿಡ್ತಿದ್ರು ಲಿಂಗಸೂರಲ್ಲಿ, ಅದು ಇವತ್ತ 3 ದಿನಕ್ಕೊಮ್ಮೆ ನೀರು ಬಿಡ್ತಕ್ಕಂಥ ಸ್ಟೇಜಿಗೆ ಬಂದಿದೆ. ಮುದಗಲ್ಲೊಮ್ಮೆ 10 ದಿನ 12 ದಿನಕ್ಕೊಮ್ಮೆ ನೀರು ಬಿಡ್ತಿದ್ರು, ಇವತ್ತು ಮೀಟಿಂಗ್ದಲ್ಲಿ 7 ದಿನಕ್ಕೊಮ್ಮೆ ನೀರು ಕೊಡಕತ್ತೀವಿ ಅಂತಕ್ಕಂಥದ್ದನ್ನ ಆಫೀಸರ್ಗಳು ವರದಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತ ವರದಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತ ಏನ್ ತೀರ್ಮಾನ ಮಾಡಿವಿ ಅಂದ್ರೆ, ನಾವು ಸಮಸ್ಯೆ ಇದೆ, ಬಹಳ ಇದೆ. ಅವ್ರು ಹೇಳಿರ್ತಕ್ಕಂಥ 15 ದಿವಸ ನೀರು ಅಂದ್ರೆ ಇನ್ನೂ ಬಹಳ ತೊಂದರೆ ಐತೆ ಅಂತಾನೆ ಲೆಕ್ಕ. ಆದ್ರೆ ಅದನ್ನ ನಾವೇನ್ ಮಾಡಿದೀವಿ, 3 ದಿವಸಕ್ಕೊಮ್ಮೆ ನೀರು ಬಿಡಬೇಕು. ಆದ್ರೆ ಒಂದು ದಿವಸ ನೀರು ಬಿಡ್ತೀರಿ ನೀವು, ಆ ನೀರಿನ ಸಮಯವನ್ನ ಎಲ್ಲ ವಾರ್ಡ್ಗಳಿಗೆ 1 ತಾಸು 2 ತಾಸು ಅವರಿಗೆ ಸಮಯವನ್ನು ಕೊಟ್ಟು 3 ದಿವಸಕ್ಕೊಂದ್ಸಲ ನೀರು ಬಿಡಬೇಕು ಅಂತಕ್ಕಂಥದ್ದನ್ನು ಇವತ್ತು ನಿರ್ದೇಶನವನ್ನ ಕೊಟ್ಟಿದ್ದೀವಿ ಪಟ್ಟಣ ಪಂಚಾಯತಿ ಅಧಿಕಾರಿಗೆ. ನಾನು ಮಾಡದೆ ಹೋದ್ರೆ ಅವರು ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ವ್ಯವಸ್ಥೆ ಖಂಡಿತವಾಗಿ ನಾವು ಮಾಡ್ತೀವಿ, ಇದು ಬಿಡಲ್ಲ. ಈಗಾಗಲೇ ಮುದಗಲ್ಲು ಏನು ಕುಡಿ ನೀರಿನ ಸಮಸ್ಯೆ, ಎರಡನೇದ್ದು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲು ಮುದಗಲ್ಲು ತಾಲೂಕಾಗಿ ಘೋಷಣೆ ಆಗಬೇಕಾಗಿದೆ. ಇದು ಮುದಗಲ್ಲನ್ನ ತಾಲೂಕಾಗಿ ಘೋಷಣೆ ಮಾಡಬೇಕಾದಂಥದ್ದು. ಮೊದಲನೇ ನಮಗೆ ಪ್ರಾತಿನಿಧ್ಯ ಕೊಡಬೇಕಾದದ್ದು ಕುಡಿ ನೀರಿನ ಸಲುವಾಗಿ. ವಾರ್ಡ್ಗಳಲ್ಲಿ ಸಿಸಿ ರಸ್ತೆ ಇಲ್ಲ. ನಮ್ಮ ಸರ್ಕಾರ ಇದ್ರೆ ಇಷ್ಟೊತ್ತಿಗೆ ಘೋಷಣೆ ಆಗಿಬಿಟ್ಟಿರೋದು. ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಈಗಾಗಲೇ ಪತ್ರಗಳನ್ನು ಕೊಟ್ಟು ಮುದಗಲ್ಲು ಪಟ್ಟಣವನ್ನ ನೀವು ತಾಲೂಕಾಗಿ ಘೋಷಣೆ ಮಾಡ್ತೀವಿ ನಾವು ಮುಖ್ಯಮಂತ್ರಿ ಆದ್ರ ಅಂತಕ್ಕಂಥ ಮಾತನ್ನ ನೀವು ಭಾಷಣದಲ್ಲಿ ಹೇಳಿ ಬಂದೀರಿ ಅಂತಕ್ಕಂಥದ್ದನ್ನ ಅಧಿವೇಶನದಲ್ಲಿ ಕೂಡ ನಾನು ಮಾತಾಡಿದ್ದೀನಿ. ಪತ್ರಗಳು ಕೊಟ್ಟು ಮುಖ್ಯಮಂತ್ರಿಗಳಿಗೆ ಮನವಿ ಕೂಡ ನಾನು ಮಾಡಿಕೊಂಡಿದ್ದೀನಿ. ಮುಖ್ಯಮಂತ್ರಿಗಳಿಂದ ಬಂದಿರತಕ್ಕಂಥ ಅನಿಸಿಕೆ ಏನಂದ್ರೆ, ನಮ್ಮಲ್ಲಿ ಹಣ ಇಲ್ಲ, ಈಗ ಯಾವುದೇ ತಾಲೂಕು ನಾವು ಘೋಷಣೆ ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಹಣ ಇಲ್ಲದ್ದು ಸತ್ಯನೇ. ಯಾಕಂದ್ರೆ ಹಣವನ್ನ ಈಗಾಗಲೇ ಅವರು ಸಾಕಷ್ಟು ಹೇಳಿದ್ರೆ ಅವರು ಇಲ್ಲ, ನಾವು ಮಹಿಳೆಯರಿಗೆ ಕೋಟೆ ಉತ್ಸವಕ್ಕೆ ಸರ್ಕಾರ 20 ಲಕ್ಷ ರೂಪಾಯಿ ಮಂಜೂರಾತಿ ಮಾಡಿಸಿದೆ.
ಮುದಗಲ್ ಕೋಟೆ ಉತ್ಸವ ಅದು ಪ್ರತಿ ವರ್ಷ ಮುದಗಲ್ ಕೋಟೆ ಉತ್ಸವ ನಡೀತಾ ಇದೆ ಮುಂದಿನ. ಇನ್ನು ಯಾವುದೇ ಮಾತು ಕೊಟ್ಟಿದ್ದೀನಿ, ಯಾಕಂದ್ರೆ ನಾನು ಏನು ಈ ಬಾರಿ ಗೆದ್ರೆ ಮುದಗಲ್ ಕೋಟೆ ಉತ್ಸವ ಮಾಡಿಸ್ತಂತ ಮಾತು ಕೊಟ್ಟಿನಿ, ಮುದಗಲ ತಾಲೂಕು ಘೋಷಣೆ ಮಾಡಿಸ್ತಂತ ಮಾತು ಕೊಟ್ಟಿದ್ದೀನಿ, ಕುಡಿಯೋ ನೀರಿನ ಸಮಸ್ಯೆ 24 ಗಂಟೆ ನೀರು ಕೊಡ್ತೀನಿ ಅಂತ ವ್ಯವಸ್ಥೆ ಮಾಡಿದ್ದೀನಿ. ಈಗಾಗಲೇ ಲಿಂಗಸುಗೂರು ಅಮೃತ ಯೋಜನೆ ನಡೀತಾ ಇದೆ. ಅಮೃತ ಯೋಜನೆ 80 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿ ಕೇಂದ್ರ ಸರ್ಕಾರದಿಂದ ಮಂಜೂರಾತಿ ಮಾಡಿಸಿ ಲಿಂಗಸೂರು ತಾಲೂಕಿನಾಗ 80 ಕೋಟಿ ರೂಪಾಯಿ ಅಮೃತ ಯೋಜನೆ ನಡೀತಿದೆ. ಅದಕ್ಕೆ 24 ಗಂಟೆ ನೀರು ಬರಂತೆ ವ್ಯವಸ್ಥೆ ಆಗ್ತಾ ಇದೆ. ಹಟ್ಟಿಗೆ ಕೂಡ ಅಮೃತ ಯೋಜನೆ ಮಾಡಿಸಿದ್ದೀನಿ, ಮುದಗಲಿಗೂ ಅಮೃತ ಯೋಜನೆ ಮಾಡಿಸಿ ಆ ಯೋಜನೆ ಕೇಂದ್ರ ಸರ್ಕಾರದ ಹಣ, ಇದು ರಾಜ್ಯ ಸರ್ಕಾರದ ಹಣ ಅಲ್ಲ, ಕೇಂದ್ರ ಸರ್ಕಾರದ ಹಣ. ಮುದಗಲಿಗೆ 24 ಗಂಟೆ ಮನೆ ಮನೆ ನಳಗಳಿಗೆ ನೀರು ಬರ್ತಕ್ಕಂಥ ಕೆಲಸ ಮಾಡೋದು ನನ್ನ ಕರ್ತವ್ಯನ. ಖಂಡಿತವಾಗಿ ಆ ಕೆಲಸವನ್ನು ನಾನು ಮಾಡ್ತೇನೆ. ಜಾತ್ರೆ ಮಹೋತ್ಸವದ ಅಂಗವಾಗಿ ಭಾರವನ್ನು ಇಟ್ಟಿದ್ದಾರೆ. ಬರುವ ನಮ್ಮ ಸೌಕರ್ಯರು ಬಹಳಷ್ಟು ಹೇಳುವಾಗ ಬಹಳ ಒಂದು ರೇಷದಲ್ಲಿ ಹೇಳಿದರು, ಇನ್ನೂ ನಮಗಿಷ್ಟು ಅನುದಾನ ಬೇಕು, ಇನ್ನೂ ಈ ಮುದಗಲ್ ನಮ್ಮ ಬಸವೇಶ್ವರ ದೇವಸ್ಥಾನಕ್ಕೆ ಎಷ್ಟು ಬೇಕು. ಗುರುಗಳೇ, ನಾನು ಈಗಾಗಲೇ ಬಸವೇಶ್ವರ ದೇವಸ್ಥಾನಕ್ಕೆ ಬಹಳಷ್ಟು ಮುಂದೆ ಹೋಗಿ ಒಂದು ಹೆಜ್ಜೆ ಮುಂದೆ ಹೋಗಿ ಮಾಡಿದ್ದೀನಿ, ಇನ್ನೂ ಗೊತ್ತಾಗಿಲ್ಲ, ಹೇಳ್ಬಿಡ್ತೀನಿ ಎಲ್ಲರಿಗೂ ಗೊತ್ತಾಗಲಿ. ಬಸವೇಶ್ವರ ದೇವಸ್ಥಾನಕ್ಕೆ ಬರೀ ಇವರು 2 ಲಕ್ಷ ಕೊಟ್ಟದ್ದು ಅದು ಹಿಂದಿಲ್ದಿರ್ಬೋದು ಬಹುಶಃ. ಇವತ್ತು ಬಸವೇಶ್ವರ ದೇವಸ್ಥಾನಕ್ಕೆ 4 ಲಕ್ಷ ರೂಪಾಯಿ ಮಂಜೂರಾತಿ ಮಾಡ್ತೀನಿ. 4 ಲಕ್ಷ ರೂಪಾಯಿ ಚೆಕ್ ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಬಸವೇಶ್ವರ ಟ್ರಸ್ಟಿಗೆ ಬರ್ತಾ ಇದೆ. ಬಸವೇಶ್ವರ ದೇವಸ್ಥಾನ ಮುಂದೆ 5 ಲಕ್ಷ ರೂಪಾಯಿದ ಒಂದು ಐಮಾಕ್ಸ್ ಲೈಟ್ ಹಾಕ್ಸಿದ್ದೀನಿ ಇಲ್ಲಿ. ಇನ್ನೊಂದು ಸ್ವಲ್ಪ ದಿವಸ ಬಂದು ಐಮಾಕ್ಸ್ ಲೈಟ್ ಹಾಕ್ತಾರೆ ಈ ದೇವಸ್ಥಾನ ಮುಂದೆ. ಇದೆಲ್ಲ 25 ಲಕ್ಷ ರೂಪಾಯಿ ನಗರದ ತಂದಾಗ ಇದೇ ವಾರ್ಡಿಗೆ ಇಟ್ಟಿದ್ದೀನಿ. ಇವತ್ತೇನು ನೀವು ಕುಂತಿದ್ರಿ, ಇದೇ ವಾರ್ಡಿಗೆ 25 ಲಕ್ಷ ರೂಪಾಯಿ ಸಿಸಿ ರಸ್ತೆ ಇಟ್ಟಿದ್ದೀನಿ ವಾರ್ಡ್ಗಳಲ್ಲಿ. ಇದು ನಾವು ಈ ಸದ ಮಾಡ್ತಕ್ಕಂಥದ್ದು. ಇದ್ರ ಜೊತೆಯಲ್ಲಿ ಇನ್ನೂ ಏನು ಸಮಸ್ಯೆಗಳಿದ್ದಾಗ ಏನಾದ್ರೂ ಕೇಳ್ಕೋಬೇಕಂದಾಗ ನಮ್ಮ ಮಲ್ಲಣ್ಣ ಸೌಕರ್ಯದ.